ನಾರ್ಮಲ್ ಆಗಿ ಎಲ್ಲರಲ್ಲೂ ಕಾಡುವಂಥದ್ದು ವ್ರಿಂಕಲ್ಸು ಮತ್ತು ಡಾರ್ಕ್ ಸರ್ಕಲ್ಸು. ಇದು ಸ್ಟ್ರೆಸ್ಸಿಂದನೂ ಆಗಿರುತ್ತೆ, ಕಡಿಮೆ ನಿದ್ದೆ ಮಾಡೋದ್ರಿಂದನೂ ಆಗಿರುತ್ತೆ, ನಾನಾ ರೀತಿಯ ಒಂದು ವಿಟಮಿನ್ ಡಿಫಿಷಿಯನ್ಸಿಯಿಂದನೂ ಕೂಡ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ಕೆಲಸಗಳ ಮಧ್ಯ ನಾವು ಏನೆಲ್ಲ ಟ್ರೀಟ್ಮೆಂಟ್ಗಳು ತೊಗೊಳ್ಬೇಕಾ ಅಂತೆಲ್ಲ ತಲೆ ಕಿರಿಕಿರಿ ಇದ್ದರೆ ಅದನ್ನೆಲ್ಲ ಬಿಟ್ಟು ನಾನು ಸಿಂಪಲ್ ಆಗಿ ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಡಾರ್ಕ್ ಸರ್ಕಲ್ಸು ಮತ್ತು ರಿಂಕಲ್ಸನ್ನು ಹೋಗ್ಲಾಡಿಸ್ಬೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಇದಕ್ಕೇನೆಲ್ಲ ಸಾಮಗ್ರಿಗಳು ಬೇಕು ಅಂತ ಫಸ್ಟ್ ನೋಡ್ಕೊಂಡು ಬನ್ನಿ. ರಿಂಕಲ್ಸ್ ಮತ್ತು ಡಾರ್ಕ್ ಸರ್ಕಲ್ಸ್ ಹೋಗ್ಲಾಡಿಸೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಬಾಳೆಹಣ್ಣಿನ ಸಿಪ್ಪೆ, ಕಾಫಿ ಪೌಡರ್, ಗ್ಲಿಸರಿನ್. ನೋಡಿದ್ರಲ್ಲ ವೀಕ್ಷಕರೇ, ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಸಿಂಪಲ್ ಆದ ಮೂರೇ ಮೂರು ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು. ಹೌದು, ಬಾಳೆಹಣ್ಣು ನಮ್ಮ ಒಳಗಿರೋ ಹಣ್ಣನ್ನ ನಾವು ಸೇವಿಸಿ ಬರೀ ಸಿಪ್ಪೆಯಲ್ಲಿ ನಾವು ಮೆಡಿಸನ್ ಆಗಿ ನಾವು ಕೆಲಸ ಮಾಡಿಸ್ಕೊಳ್ಬೋದು ಅಂತಾನೆ ಹೇಳ್ಬಹುದು. ಸೊ ಇದನ್ನ ನಾನು ಮೊದಲನೆಯದಾಗಿ ಬಾಳೆಹಣ್ಣಿನ ಸಿಪ್ಪೆಯನ್ನ ಒಂದು ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಸೊ ಇದರ ಮೇಲೆ ನಾನು ಕಾಫಿ ಪೌಡರನ್ನು ಹಾಕ್ತಾ ಇದ್ದೀನಿ. ಸೊ ಎಲ್ಲ ಕಡೆನೂ ಸ್ವಲ್ಪ ಕಾಫಿ ಪೌಡರ್ ಹಾಕಿ ನಂತರ ಒಂದು ಕಾಲು ಸ್ಪೂನಷ್ಟು ಗ್ಲಿಸರಿನನ್ನು ಹಾಕ್ತಾ ಇದ್ದೀನಿ. ಸೊ ಈ ಮೂರನ್ನು ಹಾಕಿ ಬಾಳೆಹಣ್ಣು ಸಿಪ್ಪೆ ಏನಿದೆಯಲ್ಲ ಅದನ್ನು ತಗೊಂಡು ಕ್ಲೀನಾಗಿ ನಮ್ಮ ಸ್ಕಿನ್ ಮೇಲೆ ಎಲ್ಲಾನು ಎಲ್ಲೆಲ್ಲಿ ರಿಂಕಲ್ಸ್ ಇದೆ, ಡಾರ್ಕ್ ಸರ್ಕಲ್ಸ್ ಇದೆ ರಬ್ ಮಾಡಬೇಕಾಗುತ್ತೆ. ಸೊ ನಾರ್ಮಲ್ ಆಗಿ ನೀವು ಈ ಥರ ಸಿಪ್ಪೆ ತೊಗೊಂಡು ಕ್ಲೀನಾಗಿ ಈ ರೀತಿ ಎಲ್ಲ ಕಡೆನೂ ರಬ್ ಮಾಡೋದು. ಸೊ ರಬ್ ಮಾಡಿ ಆಮೇಲೆ ನಾರ್ಮಲ್ ಆಗಿ ವಾಶ್ ಮಾಡ್ಬೋದು. ಇದನ್ನು ನೀವು ವಾರಕ್ಕೆ ಒಂದ್ಸತಿ ಅಥವಾ ಹದಿನೈದು ದಿನಕ್ಕೆ ಒಂದ್ಸತಿ ಮಾಡೋದ್ರಿಂದ ರಿಂಕಲ್ಸ್ ಆಗಿರಲಿ, ಡಾರ್ಕ್ ಸರ್ಕಲ್ಸ್ ಆಗಲಿ, ಬೇರೆ ಬೇರೆ ಏನಾದರೂ ಸಣ್ಣ ಪುಟ್ಟ ಪಿಂಪಲ್ಸ್ ಆಗಿರ್ಬೋದು, ಮಾರ್ಕ್ಸ್ಗಳಾಗಿರ್ಬೋದು, ಎಲ್ಲವೂ ಕಂಪ್ಲೀಟ್ ಆಗಿ ಹೋಗುತ್ತೆ. ಕ್ಲಿಯರ್ ಆದ ಸ್ಕಿನ್ ನಿಮ್ದಾಗಿಸ್ಕೊಳ್ಬಹುದು ಅಂತಲೇ ಹೇಳ್ಬಹುದು. ಇವತ್ತಿನ ಕ್ವಿಕ್ ಟಿಪ್ ಏನಪ್ಪಾ ಅಂತಂದ್ರೆ ಮೇಯ್ನ್ ಆಗಿ ಪಿಂಪಲ್ಸಿಗೆ. ಸೊ ಕಡಿಮೆ ಟೈಮ್ ಇರೋರು ಬೇಗ ಈ ರೆಮಿಡಿಯನ್ನ ಮಾಡ್ಕೊಳ್ಬಹುದು. ಸೊ ಪಿಂಪಲ್ಸ್ ಹೆಚ್ಚಿರೋರು, ನಮಗೆ ನಾರ್ಮಲ್ ಆಗಿ ಮೆಸೇಜಸ್ ಬರ್ತಾನೆ ಇರುತ್ತೆ ಪಿಂಪಲ್ಸ್ಗೆ ಏನಾದರೂ ರೆಮಿಡಿ ಹೇಳಿ ಅಂತ. ಸೊ ಪಿಂಪಲ್ಸ್ ಹೆಚ್ಚಿರೋರು ಬೇರೆ ಏನು ಮಾಡಬೇಕಾಗಿಲ್ಲ, ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನಷ್ಟು ಧನಿಯಾ, ಧನಿಯಾ ಕಾಳು ಬರುತ್ತಲ್ಲ ಧನಿಯಾ, ಒಂದು ಆರರಿಂದ ಏಳು ಲವಂಗ, ಸೊ ಇದೆರಡನ್ನ ಹಾಕಿ ನೀವು ನೀರಲ್ಲಿ ರಾತ್ರಿ ಇಡೀ ನೆನೆಸಿಡಬೇಕಾಗುತ್ತೆ. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಆ ನೀರನ್ನು ಕುಡಿಯೋದ್ರಿಂದ ಪಿಂಪಲ್ಸ್ಗಳು ಕಂಪ್ಲೀಟ್ ಆಗಿ ಹೋಗುತ್ತೆ. ನೀವು ಶಾಕ್ ಆಗ್ಬೋದು. ಅದನ್ನ ನೀವು ದಿನನಿತ್ಯ ಬಳಸ್ತಾ ಬಂದರೆ ಒಂದು ಫಿಫ್ಟೀನ್ ಡೇಸಲ್ಲಿ ನೀವು ಶಾಕ್ ಆಗ್ಬೋದು, ನನಗೆ ಪಿಂಪಲ್ಸ್ ಇತ್ತಾ, ಎಲ್ಲಿತ್ತು ಪಿಂಪಲ್ಸ್, ಮಾರ್ಕ್ಸ್ಗಳು ಕೂಡ ಇರೋದಿಲ್ಲ, ಆ ರೀತಿ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇದೇ ರೀತಿಯಾದ ರೆಮಿಡೀಸ್ ಮತ್ತೆ ಕ್ವಿಕ್ ಟಿಪ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayushtv.